ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಂತ ಅನ್ಕೋತೀನಿ. ಸ್ಕ್ಯಾಮ್ ಸ್ಕ್ಯಾಮ್ ಸ್ಕ್ಯಾಮ್, ವರ್ಷವೆಲ್ಲ ಬಿಡುವೇ ಇಲ್ದಿರಂತ ಒಂದು ಸ್ಕ್ಯಾಮ್ ಅಂದ್ರೆ ಈ betting apps. ಸೊ ಯಾವ್ಯಾವ್ದು ಅಂತ ಬಂದ್ರೆ ಕ್ರಿಕೆಟ್ ಆಡ್ತೀರಾ, ರಮ್ಮಿ ಆಡ್ತೀರಾ, ಕೆಲವೊಂದೆಲ್ಲ ಈಸಿ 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 ವೇಯಲ್ಲಿ ಎಲ್ಲ ಫ್ಲೈಟ್ ಆರೋದು ಬಂದ್ಬಿಟ್ಟಿದೆ. One X, two X, three X, hundred X ಆಡ್ತಾ ಇರುತ್ತೆ. ಸೊ ನೀವು ಯಾವಾಗ ಡ್ರಾ ಮಾಡ ವಿತ್ಡ್ರಾ ಮಾಡ್ಕೋತೀರಾ, ಆ ದುಡ್ಡೆಲ್ಲ ನಿಮಗೆ ಬರುತ್ತೆ ಅನ್ನೋದೊಂದು ಭ್ರಮೆ. ಮತ್ತೆ ಅದ್ರ ಜೊತೆಗೆ ಎಷ್ಟೋ ಜನ ಜೀವನನೇ ಹಾಳು ಮಾಡಿಕೊಂಡು ಮತ್ತೆ ಅವ್ರ ಜೀವನನ ಹೊಸ್ದಾಗಿ ರೂಪಿಸ್ಕೊಳ್ಳೋಕ್ಕೂ ಆಗದಿರೋಂಥ ಮಟ್ಟಕ್ಕೆ ಹೋಗಿರೋರು ಎಷ್ಟೋ ಜನ ಹಾಳಾಗಿರೋದು ಈ ಬೆಟ್ಟಿಂಗ್ ಆ್ಯಪಿಂದ. ದುರದೃಷ್ಟ ಏನು ಅಂತಂದ್ರೆ, ನಮಗೆಲ್ಲ ಈ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡೋರೆಲ್ಲ ದೊಡ್ಡ ದೊಡ್ಡವರು, ಲೈಕ್ ಸೆಲೆಬ್ರಿಟೀಸ್ಗಳು, ಆ್ಯಕ್ಟರ್ಸ್ಗಳು, ಮತ್ತೆ ನೀವು ಇಷ್ಟಪಡುವಂಥ ಕ್ರಿಕೆಟ್ ಲೀಡರ್ಗಳು ಯಾರ್ಯಾರು ಇರ್ತಾರೋ ಅವರೆಲ್ಲ ಪ್ರಮೋಷನ್ ಮಾಡ್ತಾರೆ. ಅದನ್ನ ನೋಡಿ ಎಲ್ಲೋ ದುಡ್ಡು ಬಂದ್ಬಿಡುತ್ತೆ ಅನ್ನೋ ಆಸೆಗೆ ನೀವು ಹೋಗಿ ಬಿದೋಗ್ತೀರ. ಸೊ ಈ ಸ್ಕ್ಯಾಮ್ ಮತ್ತೆ ಈ ಬೆಟ್ಟಿಂಗ್ ಆ್ಯಪ್ನ ತಡೆಗಟ್ಟೋದು ಹೇಗೆ, ಇದೆಲ್ಲ ದೊಡ್ಡ ಲಿಂಕ್. ಇದನ್ನೆಲ್ಲ ನಾವು ಅಷ್ಟು ಈಸಿಯಾಗೆಲ್ಲ ಇದನ್ನ ಹೋಗ್ಲಾಡ್ಸೋಕ್ಕಂತೂ ಆಗಲ್ಲ. ಸೊ ನಿಮ್ಮ ಎಚ್ಚರಿಕೆಯಲ್ಲಿ ಈ ಬೆಟ್ಟಿಂಗ್ ಆ್ಯಪ್ ಸ್ಕ್ಯಾಮು ಇದನ್ನ ನಾವು ಆಡಬಾರ್ದು ಅನ್ನೋದ್ರ ಬಗ್ಗೆ, ಇದು ಯಾವ ರೀತಿ ಎಲ್ಲ ಸ್ಕ್ಯಾಮ್ ಮಾಡ್ತಾರೆ, ನಿಮ್ಮ ಮೈಂಡನ್ನ ಯಾವ ರೀತಿ ಬ್ರೈನ್ ವಾಶ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ ಬನ್ನಿ. ನಾನು ಶರತ್. ನನ್ನ ಚಾನಲ್ಗೆ ಯಾರಾದರೂ ಹೊಸದಾಗಿ ಬಂದಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ನೂ ಸುಮಾರು ಜನಗಳಿಗೆ ಯೂಸ್ ಆಗುವಂಥ ವಿಡಿಯೋಸ್ನ ಮಾಡಿದ್ದೀನಿ, ಅದನ್ನ ಒಂದ್ಸಲ ನೋಡ್ಕೊಂಡ್ ಬನ್ನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ನಾರ್ಮಲ್ ಆಗಿ betting apps ಅಂತ ಬಂದಾಗ ಹುಡುಗರುಗಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರೇ ಆಗಿರ್ಬೋದು, ಅದನ್ನ ಆಡ್ಬೇಕು ಅಂತ ಯಾಕೆ ಅನ್ಕೋತಾರೆ, ಅವ್ರ ಮೈಂಡಿಗೆ ಫಸ್ಟ್ ಹೆಂಗ್ ಬರುತ್ತೆ? ನೀವು ನೋಡೋದಾದ್ರೆ ಯಾರಾದ್ರೂ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಆಡ್ತಾ ಇರ್ತಾನೆ, ಅವ್ನು ನಿಮ್ಗೆ ರೆಫರ್ ಮಾಡ್ತಾನೆ, ಇಲ್ಲಾಂದ್ರೆ ನಿಮ್ಗೆ ಅನ್ಸ್ಬಿಡುತ್ತೆ ನಾನು ಐಷಾರಾಮಿ ಜೀವನ ಮಾಡ್ಬಿಡ್ಬೇಕು, ಒಂದೇ ಸಲ ದುಡ್ಡು ಮಾಡ್ಬಿಡ್ಬೇಕು, ಆಡ್ಸಲ್ಲೆಲ್ಲ ತೋರಿಸ್ತಿದಾರಲ್ಲ, ಆರಾಮಾಗಿ ದುಡ್ಡು ಮಾಡ್ಬೋಣ ಅನ್ನೋ ಮೈಂಡ್ ಸೆಟ್ಟಲ್ಲಿ ಎಂಟ್ರಿ ಆಗ್ತೀರಾ. ಇಲ್ಲಾಂದ್ರೆ ಯಾರಾದ್ರೂ ಫ್ರೆಂಡ್ಸ್ ಫ್ರೆಂಡ್ ಆಡ್ತಾ ಇರ್ತಾನೆ, ಅವ್ನ ಮಚ್ಚ ನೋಡಿ ನಾನು ಇವತ್ತು ಹದಿನೈದು ಸಾವಿರ ಹೊಡೆದಿದ್ದೀನಿ, ನೀನು ಹೊಡಿ ಅಂತ ಹೇಳಿ ನಿಂಗೆ ರೆಫರ್ ಮಾಡ್ತಾನೆ, ಅವಾಗ ಹೋಗ್ಬೋದು. ಕೆಲವೊಬ್ಬೊಬ್ರು ಏನಂದ್ರೆ ಏನೋ ಬೇಜಾರಲ್ಲಿ ಇರ್ತಾರೆ, ಏನೋ ಸ್ಟ್ರೆಸ್ಸಲ್ಲಿ ಇರ್ತಾರೆ, ಕೆಲವೊಬ್ಬೊಬ್ಬರೇ ಇರ್ತಾರೆ. ಅಂಥ ಟೈಮಲ್ಲಿ ಅವ್ರಿಗೆ <clears throat> ಯಾವ್ದು ಆ್ಯಡ್ಸ್ ಅಲ್ಲಿ, ಇವಾಗ ಅಂದ್ರೆ ನಿಮಗೆ ಯೂಟ್ಯೂಬ್ ಆ್ಯಡ್ಸ್ ಅಲ್ಲಿ ಬರುತ್ತೆ, ಫೇಸ್ಬುಕ್ ಆ್ಯಡ್ಸ್ ಅಲ್ಲಿ ಬರುತ್ತೆ. ದುರಾದೃಷ್ಟ ಅಂತಂದ್ರೆ ಟಿವಿಗಳಲ್ಲೂ ಬರ್ತಾ ಇದೆ. ಹ್ಮ್ ಕೆಲವರೆಲ್ಲ ಮೊಬೈಲ್ ಯೂಸ್ ಮಾಡದಿದ್ದವರು, ಊರಲ್ಲಿರುವಂಥವ್ರು, ಕೆಲವರೆಲ್ಲ ಈ ಬೆಟ್ಟಿಂಗ್ ಇದೇನಿದು ಆಟಗಳು ಹೆಂಗೆ ಅನ್ನೋದೇ ಗೊತ್ತಿಲ್ಲದಿರೋರು ಎಷ್ಟೋ ಜನ ಇದ್ರು. ಇವಾಗೆಲ್ಲ ಟಿವಿಯಲ್ಲೇ ಡೈರೆಕ್ಟಾಗಿ ಓಪನ್ ಆಗಿ ಅದು ಆ್ಯಡ್ಸ್ ರನ್ ಆಗೋದ್ರಿಂದ ಎಲ್ಲರಿಗೂ ಅದ್ರ ಬಗ್ಗೆ ಗೊತ್ತಾಗ್ತಿದೆ. ಏನೋ ಅದ್ರಲ್ಲಿ ಲಕ್ಷಾಂತರ ರೂಪಾಯಿ ದುಡ್ದು ಬಿಡ್ಬೋದು, ನಾನು ರಮ್ಮಿಯನ್ನು ಆಡಿ ಒಂದು ಲಕ್ಷ ವಿಡ್ರಾ ಮಾಡ್ಕೊಂಡಿದ್ದೀನಿ, customer care customer care support ಚೆನ್ನಾಗಿದೆ, ಹಂಗೆ ಹಿಂಗೆ ಅಂತ ತೋರಿಸಿದ ತಕ್ಷಣ ಎಲ್ಲ ಬಿದೋಗ್ತಾರೆ. ಸೊ ಇದು ಒಂದು ಸಿಸ್ಟಮೆಟಿಕ್ ಕಂಪ್ಯೂಟರೈಸ್ಡ್ ಸ್ಕ್ಯಾಮ್. ಒಂದು ಕಂಪ್ಯೂಟ್ರಲ್ಲಿ ನಿಮ್ಮ ತಲೆನ ಇಟ್ಕೊಂಡು ನಿಮ್ಮನ್ನ ಒಳಗಡೆಗೆ ಎಂಟ್ರಿ ಮಾಡಿಸ್ಕೊಂಡು ಮಾಡುವಂತಹ ದೊಡ್ಡ ಸ್ಕ್ಯಾಮ್. ಈಗ ನೋಡಿ, ಹೊಸ್ದಾಗಿ ನೀವು ಎಂಟ್ರಿ ಆಗ್ತೀರಾ, ಇವಾಗೆಲ್ಲ ಬಿಡಿ, ನೀವು ಎಂಟ್ರಿ ಆಗ್ತೀರಾ, ಲಾಗಿನ್ ಮಾಡ್ತೀನಿ ಅಂದ್ರೆ ನಿಮ್ಗೆ ಎರಡರಿಂದ ಮೂರು ಸಾವಿರ ಬೋನಸ್ ಬೇರೆ ಕೊಡ್ತಾರೆ. ಯಾರಪ್ಪ ಮನೆಗೆ ಹೋಗ್ಬೇಕು, ನಿಮ್ಮ ಮನೆ ಹಾಳು ಮಾಡಕ್ಕೆ ನೀವು ಎಂಟ್ರಿ ತಗೊಂಡ್ರೆ ಸಾಕು, ನಿಮ್ಮ ಮನೆ ಹಾಳು ಮಾಡಕ್ಕೆ ಅವ್ರು ರೆಡಿಯಾಗಿರ್ತಾರೆ. ಈಗ ಒಂದ್ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ನೀವು ಹಾಕೊಂಡು ಆಡಕ್ ಶುರು ಮಾಡ್ತೀರಾ ಅಂತ ಅನ್ಕೊಳ್ಳಿ. ಸ್ಟಾರ್ಟಿಂಗ್ ಅಲ್ಲಿ ಆಡಕ್ ಶುರು ಮಾಡ್ತೀರಾ. ಸ್ಟಾರ್ಟಿಂಗ್ ಅಲ್ಲಿ ಆಡಕ್ ಶುರು ಮಾಡಿದ ತಕ್ಷಣ ಗೊತ್ತಾಗುತ್ತೆ ಹೊಸ ಪ್ರೊಫೈಲು, ಇವಾಗಿನ್ನೂ ಎಂಟ್ರಿ ಆಗಿದ್ದಾನೆ ಅಂತ ಗೊತ್ತಾದಾಗ ನಿಮಗೆ ಸುಮಾರು ಒಂದು ನಾಲ್ಕೈದು ಸಾವಿರ ಅಮೌಂಟ್ ಬರೋ ಥರ ಸಿಸ್ಟಮ್ ಪ್ಲೇ ಮಾಡುತ್ತೆ. ಆದ್ರಿಂದ ನೀವು ನಾಲ್ಕೈದು ಸಾವಿರ ದುಡ್ಡನ್ನ ಗೆಲ್ತೀರ. ಗೆದ್ದಾಗ ಏನಾಗುತ್ತೆ, ನಿಮಗೆ ಮೈಂಡು ಇನ್ನೂ ಜಾಸ್ತಿ ಗೆಲ್ಲೋಣ ಗೆಲ್ಲೋಣ ಅಂತ ಆಸೆ ಆಗುತ್ತೆ. ಅದು ಕಾಮನ್ ಅದು ಎಲ್ರಿಗೂ. ಸೊ ಹಂಗಿದ್ದಾಗ ಆಡ್ತಾ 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 ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಗಂಟೆನೂ ಹೋಗ್ಬಿಡುತ್ತೆ, ಫುಲ್ ಹೈಪ್ಗೆ ಹೋಗ್ಬಿಡುತ್ತೆ. ಏನು ಒಂದ್ ಸಾವಿರ ಹಾಕಿದೀನಿ ಗುರು, ಹದಿನೈದು ಸಾವಿರ ರೂಪಾಯಿ ಕಾಲು ಗಂಟೆ ಆಗಿಲ್ಲ, ಯಾರಿಗುಂಟು ಯಾರಿಗಿಲ್ಲ ಅನ್ನೋದು ಬರುತ್ತೆ. ಅವಾಗ ಏನ್ ಮಾಡ್ತಾನೆ, ಆಡ್ತಾ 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 ಡೈರೆಕ್ಟ್ ಒಂದೇ ಸಲ ನೀವು ಹಾಕಿರೋ ಸಾವಿರ ರೂಪಾಯಿ ಇಲ್ಲ, ಬರೀ ಇನ್ನೂರಿಂದ ಮುನ್ನೂರು ರೂಪಾಯಿ ಲಾಸ್ಟ್ ಉಳ್ಕೊಳ್ಳೋ ಥರ ಮಾಡ್ತಾನೆ. ಆಗ ಅಯ್ಯೋ ಮಚ್ಚ ಹದಿನೈದು ಸಾವಿರ ಬಂದಿತ್ತು ಕಣೋ, ವಿಡ್ರಾ ಮಾಡ್ಕೋಣ ಅಂತ ಅನ್ಕೊಂಡಿದ್ದೆ, ಇಪ್ಪತ್ತಾದ್ಮೇಲೆ ಮಾಡೋಣ ಅಂತ ಆಡದೆ ಪೂರ್ತಿ ಹೋಗ್ಬಿಡ್ತು ಅಂತ, <coughs> ಸಾರಿ ಪೂರ್ತಿ ಹೋಗ್ಬಿಡ್ತು ಅಂತ ಏನ್ ಮಾಡ್ತೀರಾ, ನಿಮ್ಮ ಹತ್ರ ಮತ್ತೆ ದುಡ್ಡಿದ್ರೆ ಈಸಿ, ಅಂದ್ರೆ ಆಡ್ ಕ್ಯಾಶ್ ಅಲ್ಲೇ ಹೋಗಿ ಅಕೌಂಟಲ್ಲಿ ಆಡ್ ಕ್ಯಾಶ್ ಕೊಟ್ರೆ ಡೈರೆಕ್ಟ್ ಫೋನ್ ಪೇಗೆ ಹೋಗುತ್ತೆ. ಫೋನ್ ಪೇ ಹೋಗಿ ನೀವು ನಿಮ್ಮ ಪಾಸ್ವರ್ಡ್ ಹಾಕಿದ ತಕ್ಷಣ ಡೈರೆಕ್ಟ್ ಅಮೌಂಟ್ ಡೆಪಾಸಿಟ್ ಆಗ್ಬಿಡುತ್ತೆ. ಆಡಕ್ಕೆ ನೀವು ಅಪ್ಲಿಕೇಶನ್ ಇಂದ ಹೊರಗಡೆ ಹೋಗಿ ಅದಕ್ಕೆ ದುಡ್ಡು ಹಾಕೊಂಡು ಆಡೋಂಥದ್ದೆಲ್ಲ ಏನಿಲ್ಲ, ಈಸಿ. ಆ್ಯಡ್ ಕ್ಯಾಶ್ ಕೊಟ್ರೆ ವಿತ್ ಇನ್ ಟೂ ತ್ರೀ ಸೆಕೆಂಡ್ಸ್ ಅಲ್ಲಿ ನಿಮ್ಮ ಅಕೌಂಟ್ಗೆ ದುಡ್ಡು ಕ್ರೆಡಿಟ್ ಆಗೋಗುತ್ತೆ. ಅಂದ್ರೆ ನೀವು ಯಾವ ಬೆಟ್ಟಿಂಗ್ ಆ್ಯಪ್ ಆಡ್ತೀರಾ ಆ ಅಪ್ಲಿಕೇಶನ್ಗೆ, ಅದರಲ್ಲೂ ಆಡ್ತೀರಾ, ಅದರಲ್ಲೂ ಒಂದು ನಾಲ್ಕೈದು ಸಾವಿರ ಕೊಡ್ತಾನೆ, ಮತ್ತೆ ಎಲ್ಲ ಕಿತ್ಕೊಂಡು ಹೋಗುತ್ತೆ. ಅವಾಗ ಏನಾಗುತ್ತೆ ನಿಮ್ಮ ಮೈಂಡ್ಗೆ, ಇಲ್ಲ ಅಟ್ಲೀಸ್ಟ್ ನಂದು ಹೋಯ್ತಲ್ಲ, ನಾನು ಇನ್ಮೇಲೆ ಆಡಲ್ಲ, ಹೊಸ್ದಾಗಿ ಬರೋರ್ದು ಹೇಳ್ತಿದ್ದೀನಿ ನಾನು, ನಾನಂತೂ ಇನ್ಮೇಲೆ ಆಡಲ್ಲ, ಈಗ ಹೋಗಿರೋದು ರಿಕವರಿ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ನಾನು ಇನ್ನು ಮತ್ತೆ ಆಡೋಕೆ ಹೋಗಲ್ಲ ಅಂತ. ಅವಾಗ ಏನು ಮಾಡ್ತೀರಾ, ದುಡ್ಡಿದೆಯೋ ಇಲ್ವೋ ನೋಡಲ್ಲ, ಯಾರೋ ಫ್ರೆಂಡ್ಸ್ ಹತ್ರ ಸಾಲ ಮಾಡ್ತೀರಾ, ಮಚ್ಚ ಹತ್ತು ನಿಮಿಷಕ್ಕೆ ಹಾಕ್ತೀನಿ ಹಾಕಿ, ಇವಾಗ ಹತ್ತೇ ನಿಮಿಷ ನಿಂಗೆ ವಾಪಸ್ ಹಾಕ್ತೀನಿ ಹಾಕು ಅಂತ ಹಾಕೊಂಡು ಆಟನ ಶುರು ಮಾಡ್ತೀರಾ. ಒಂದೇ ಒಂದು ನಯ ಪೈಸಾ ಬರಲ್ಲ. ಈಗ ಹೇಳಿದ್ನಲ್ಲ, ಇನ್ನೊಂದು ತುಂಬಾ ಈಸಿಯಾಗಿ ಬಂದಿದೆ, ಫ್ಲೈಟಿಂಗ್ ಆರೋಗುತ್ತೆ, one X two X three X ಈ ತರ ಆರೋಗುತ್ತೆ. ನೀವು ಎಲ್ಲಿಗೆ ಸ್ಟಾಪ್ ಮಾಡಿದ್ರೆ ಅಲ್ಲಿಗೆ ದುಡ್ಡು ತಗೋಬೋದು. ಅದೆಲ್ಲ ದೊಡ್ಡ ಕಂಪ್ಯೂಟರೈಸ್ಡ್ ಸ್ಕ್ಯಾಮ್.
ನಿಮ್ಮ ತಲೆನ ಅಲ್ಲಿಗೆ ಎಂಟ್ರಿ ಮಾಡಿಸ್ಕೋತಾರೆ, ನಿಮ್ಮ ಮೈಂಡ್ ಸೆಟ್ನ ನೋಡ್ತಾರೆ. ನೀವು ಯಾವಾಗ ಬ್ಯಾಕ್ ಟು ಬ್ಯಾಕ್ ಸೋತಂಗ್ ಸೋತಂಗ್ ದುಡ್ಡು ತಂದು ಆಡೋಕ್ ಶುರು ಮಾಡ್ತೀರಾ, ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಇದು ಪಕ್ಕಾ ಬೀಳೋ ಬಕ್ರ, ಇದನ್ನ ಬಿಡಬಾರ್ದು, ಕಡೀರಿ ಅಂತ ಕಡೀತಾರೆ. ಗೊತ್ತಾಯ್ತಲ್ಲ? ಅಷ್ಟು ಈಸಿ ಅಲ್ಲ. ಎಲ್ಲೋ ಕುತ್ಕೊಂಡು ಮೊಬೈಲಲ್ಲಿ ಆಟ ಆಡಿದ ತಕ್ಷಣ ಎಲ್ಲ ಕೋಟ್ಯಾಧಿಪತಿಗಳಾಗೋಂಗಿದ್ದಿದ್ರೆ ನಮ್ಮ ದೇಶ ಹಿಂಗಿರ್ತಾನೆ ಇರಲಿಲ್ಲ. ನೀವು ಒಂದು ಸಲ ಯೋಚನೆ ಮಾಡಿ, ಒಂದು ಸಲ ಆಡಿರೋ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ ಯಾರಾದ್ರೂ ಒಬ್ಬರು ಈ ಬೆಟ್ಟಿಂಗ್ ಆ್ಯಪ್ ಆಡಿ ನಾನು ಉದ್ಧಾರ ಆಗಿದ್ದೀನಿ, ಈ ಬೆಟ್ಟಿಂಗ್ ಆ್ಯಪ್ ಆಡಿ ಈ ಬೆಟ್ಟಿಂಗಲ್ಲಿ ಗೆದ್ದಿರೋ ದುಡ್ಡಿಂದ ನಾನು ಮನೆ ಕಟ್ಟಿದ್ದೀನಿ, ನನ್ನ ಜೀವನ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಅನ್ನೋರು ಒಬ್ರು ಉದಾಹರಣೆ ಇದ್ರೆ ಕೇಳಿ. ಅಲ್ಲೊಂದಿಲ್ಲೊಂದು ಇರ್ತಾರೆ, ಕೆಲವರು ಸುಳ್ಳೇ ಹೇಳ್ತಾರೆ. ಎಲ್ಲಿ ನಾನು ಕಳ್ಕೊಂಬಿಟ್ಟೆ ಅಂತ ಹೇಳಿದ್ರೆ ಆಡ್ಕೋತಾರೆ ಅಂದ್ಬಿಟ್ಟು ಕೆಲವರು ಸುಳ್ಳು ಹೇಳ್ತಾರೆ. ಯಾರೂ ಉದ್ಧಾರ ಆಗಕ್ಕಾಗೋದಿಲ್ಲ. ಆಮೇಲೆ ನೀವು ಇನ್ನೊಂದು ನೋಡ್ತೀರಾ, ಈ ಕೆಸಿನೋದಲ್ಲಿ ಹೋಗ್ತೀರಾ, ಕೆಸಿನೋ ಬೆಟ್ಟಿಂಗ್ ಎಲ್ಲ ಹೆಂಗ್ ನಡೆಯುತ್ತೆ? ಕೆಸಿನೋದಲ್ಲಿ ಫೆಸಿಲಿಟೀಸ್ ನೋಡ್ಬಿಟ್ರೆ ನಿಮಗೆ ಈ ಗೋವಾದಲ್ಲೆಲ್ಲ ನೀವು ರೆಗ್ಯುಲರ್ ಆಗಿ ಆಡಕ್ ಹೋದ್ರೆ ನಿಮಗೆ ಕೆಸಿನೋ ಎಂಟ್ರಿ ಫ್ರೀ, ಅದ್ರ ಜೊತೆಗೆ ಹೋಟೆಲ್ ಫ್ರೀ, ಫ್ಲೈಟ್ ಫ್ರೀ, ಜೊತೆಗೆ ನಿಮಗೆ up and down cab free. ಯಾರಪ್ಪ ಮನೆ ಅದು ಕೊಡ್ತಾರೆ ಗೊತ್ತು. ಬೆಂಗಳೂರಿಂದೆಲ್ಲ ಸಿಕ್ಕಾಪಟ್ಟೆ ಜನ ಹೋಗ್ತಾರೆ, ಲಕ್ಷಾಂತರ ಲಕ್ಷಾಂತರ ರೂಪಾಯಿ ತಗೊಂಡು ಹೋಗ್ತಾರೆ, ಆಡ್ತಾರೆ, ಸೋಲ್ತಾರೆ, ಚೆನ್ನಾಗಿ ಕುಡಿತಾರೆ, ವಾಪಸ್ ಬರ್ತಾರೆ ಅಲ್ವಾ? ನೀವು ನೀವೇ ಒಂದ್ಸಲ ಕುತ್ಕೊಂಡು ಯೋಚನೆ ಮಾಡಿ, ಯಾರಾದ್ರೂ ಆಡಿರೋನು ನಾನು ಉದ್ಧಾರ ಆಗಿದ್ದೀನಿ, ನಾನು ಗೆದ್ದಿದ್ದೀನಿ, ನಾನು ಇಷ್ಟು ದುಡ್ಡು ಗೆದ್ದು ಹಿಂಗೆ ಬದುಕ್ತಿದ್ದೀನಿ ಅಂತ ಹೇಳೋರ್ನ ಯಾರನ್ನಾದ್ರೂ ನೀವು ನೋಡಿದ್ದೀರಾ? ಎಲ್ಲ ಹಾಳಾಗಿ ಹೋಗಿರ್ತಾರೆ. ಹೇಳ್ಕೊಳಕ್ ಮುಜುಗರ, ಹೊರಗಡೆ ಬರಕ್ ಮುಜುಗರ. ಸೊ ಇದೆಲ್ಲ ಕಂಪ್ಲೀಟ್ ಆಗಿ ಸಿಸ್ಟಮೆಟಿಕ್ ಆಗಿ ವರ್ಕ್ ಆಗೋದು. ಅಂಡ್ ನಾನು ಕೆಸಿನೋದು ಹೇಳಿದೆ ಗೊತ್ತಾ, ಅದರಲ್ಲಿ ಒಂದರಿಂದ ಒಂದು ಮೂವತ್ತಾರು ನಂಬರ್ ಇರುತ್ತೆ. ಕೆಸಿನೋದಲ್ಲಿ ಹೆಂಗಪ್ಪ ಮೋಸ ಆಗುತ್ತೆ ಅಂದ್ರೆ, ಹ್ಮ್ ಇವನು ಆಗ್ತಾನೆ, ಇವನು ಆಗ್ತಾನೆ, ಇವನ್ ಕಡೆದ್ ಬಂದ್ರೆ ಇವನ್ ತಗೋತಾನೆ, ಅವ್ನ ಕಡೆದ್ ಬಂದ್ರೆ ಅವ್ನ್ ತಗೋತಾನೆ ಅಂತ. ಅವ್ರಿಗೇನ್ ಲಾಭ? ಅವ್ರಿಗೇನ್ ಲಾಭ ಅಂದ್ರೆ, ನಾನಿಲ್ಲಿ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ, ಈ ಚಕ್ರದಲ್ಲಿ ಇರೋಷ್ಟು ಹದ್ನಾ ಮೂವತ್ತಾರು ನಂಬರ್ಗಳಲ್ಲಿ ಮೂವತ್ತಾರು ಇರುತ್ತೆ, ಕೆಲವೊಂದು ಮೂವತ್ತೆಂಟು ಇರುತ್ತೆ. ಈ ನಂಬರ್ಗಳಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಅನ್ಕೊಳ್ಳಿ, ಐವತ್ತು ಪರ್ಸೆಂಟ್ ಆಪೋಸಿಟ್ ಅವನ್ ಆಡ್ತಾನೆ, ಐವತ್ತು ಪರ್ಸೆಂಟ್ ಇವನ್ ಆಡ್ತಾನೆ. ಇದ್ರ ಮಧ್ಯೆ ನೋಡಿ, ಕೆಳಗಡೆ ಒಂದು ಮೇಲ್ಗಡೆ ಒಂದು ಝೀರೋ ಇರುತ್ತೆ. ಆ ಝೀರೋ ಇರುತ್ತಲ್ಲ, ಹತ್ತು ರೌಂಡ್ ತಿರ್ಗಿಸಿದಾಗ ನಾಲ್ಕು ರೌಂಡ್ ನೀವಿಬ್ರು ಹೆಂಗಾರ ಕಿತ್ತಾಡ್ಕೊಳ್ಳಿ, ಮಿನಿಮಮ್ ಮಿನಿಮಮ್ ನಾಲ್ಕರಿಂದ ಐದು ರೌಂಡ್ ಹತ್ತು ರೌಂಡಲ್ಲಿ ಆ ಝೀರೋ ಬರುತ್ತೆ. ಆ ಝೀರೋ ಬಂದಿದ್ದ ದುಡ್ಡೆಲ್ಲ ಸೀದಾ ಕೆಸಿನೋಗೆ ಅಲ್ವಾ? ಆ ಝೀರೋ ಯಾಕೆ ಕೊಡ್ತಾನೆ ಹೇಳಿ? ಇಲ್ಲ ಅವನ್ಗೇನ್ ಲಾಭ ಹೇಳಿ ಆಡ್ಸೋದಕ್ಕೆ? ಇನ್ನು ಬೇರೆ ಬೇರೆ ಇದು ಗೇಮ್ಸ್ ಎಲ್ಲ ಇರುತ್ತೆ ಅದರಲ್ಲಿ. ನಾನು ಹೇಳ್ತಿರೋದು ಈ ಚಕ್ರದ್ದು. ಆಮೇಲೆ ನೀವು ನೋಡ್ಬೋದು, ಕೆಸಿನೋ ಒಳಗಡೆ ಎಲ್ಲ ನಿಮ್ಗೊಂದು ಗಡಿಯಾರ ಕಾಣಿಸಲ್ಲ, ಒಂದು ಕಿಟಕಿಗಳು ಕಾಣಿಸಲ್ಲ, ಎಲ್ಲೂ ಓಪನ್ ಇರಲ್ಲ. ಅದ್ರ ಜೊತೆಗೆ ಕುಂತಿ ಜಾಗಕ್ಕೆ ಎಣ್ಣೆ ತಂದು ಕೊಡ್ತಾರೆ, ಸ್ನ್ಯಾಕ್ಸ್ ತಂದು ಕೊಡ್ತಾರೆ, ಸಿಗರೇಟ್ ತಂದು ಕೊಡ್ತಾರೆ, ಕುಂತಿ ಜಾಗದಲ್ಲಿ ಎಲ್ಲ ಕೊಡ್ತಾರೆ. ನೀವು ಅಲ್ಲಿಂದ ಎದ್ದು ಡೈವರ್ಟ್ ಆಗಿ ಹೋಗ್ಬಾರ್ದು ಅಂತ.
ಅದೇ ನೀವು ಪಿನ್ ಟು ಪಿನ್ ಒಂದೊಂದು ಒಂದು ರೂಪಾಯಿನ ಉಳಿಸ್ಕೊಳ್ಳೋದನ್ನ ಎಲ್ಲನೂ ಕಳ್ಕೊಂಡು ಬಿದೋಗಿ ನಿಮ್ಮ ನೀಟಾಗಿ ಕರ್ಕೊಂಡೋಗಿ ಹೋಟ್ಲಿಗೂ ಬಿಡ್ತಾರೆ. ಬೆಳಗ್ಗೆ ನೀನು ಹ್ಞೂ ಅಂತಂದ್ರೆ ಫ್ಲೈಟ್ ಬುಕ್ ಮಾಡಿ ಕಳಿಸ್ತಾರೆ. ನೀನೇನಾದ್ರೂ ಕಮ್ಮಿ ಗಿಮ್ಮಿ ಆಡಿ ಸೋತಿದ್ರೆ ನಿನ್ಗೆ ಅದು ಇಲ್ಲ, ಅಲ್ಲಿಂದ ನೀನೇ ಎದ್ದು ನಿನ್ ಪಾಡಿಗೆ ನೀನು ಬರಬೇಕಾಗುತ್ತೆ. ಸೊ ಬೆಟ್ಟಿಂಗ್ ಅನ್ನೋದು ಯಾವುದೇ ಬೆಟ್ಟಿಂಗ್ ಆಗಿರಲಿ ಅಷ್ಟು ಸುಲಭ ಅಲ್ಲ, ಸುಲಭ ಅಲ್ಲ, ಯಾವುದು ಒಳ್ಳೇದಲ್ವೇ ಅಲ್ಲ. ನಮ್ಮ ನಮಗೆ ಎಕ್ಸ್ಪೆಷಲಿ ಯೂತ್ಸು ಎಷ್ಟೋ ಜನ ಕಳ್ಕೊಂಡಿರೋರ ಜೊತೆ, ಯಾರಾದ್ರೂ ದುಡ್ಡು ಕಳ್ಕೊಂಡಿರೋರು ಬೆಟ್ಟಿಂಗ್ ಅವ್ರ ಜೊತೆ ಆಡೋದಕ್ಕಿಂತ ಮುಂಚೆ ಅಥವಾ ಸುಮ್ಮನೆ ನೀವು ನಾರ್ಮಲ್ ಆಗಿ ಜನರಲ್ ಆಗಿ ಇದ್ದಾಗ್ಲೇನೆ ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಹೋಗ್ಲೇಬಾರ್ದು ಅನ್ನೋ ವಿಚಾರ ಮಾಡೋದಾದ್ರೆ ಅಂಥವ್ರ ಜೊತೆ ಕುತ್ಕೊಂಡು ಒಂದು ಐದು ನಿಮಿಷ ಮಾತಾಡಿ, ಅವ್ರು ಹೇಳ್ತಾರೆ ಕೇಳಿ ಅವ್ರ ಎಕ್ಸ್ಪೀರಿಯನ್ಸ್ ಅಲ್ವಾ. ಈ ಬೆಟ್ಟಿಂಗ್ ಆಡೋರು ನಾನು ನಾರ್ಮಲ್ ಆಗಿ ನೋಡ್ದಂಗೆ ಇಲ್ಲ ಫೈನಾನ್ಸ್ಗೆ ಹೋಗ್ತಾರೆ, ಸಣ್ಣ ಪುಟ್ಟ ಸಾಲ ಮಾಡಿ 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 ಆಡ್ತಾರೆ. ಒಂದು ವರ್ಷ ಆಯ್ತು, ಎರಡು ವರ್ಷ ಆಯ್ತು, ನಾಲ್ಕು ಲಕ್ಷ ಕಳೆದ, ಐದು ಲಕ್ಷ ಕಳೆದ, ಸಮಾಧಾನ ಆಗ್ತಿಲ್ಲ. ಅಟ್ಲೀಸ್ಟ್ ಅವನಿಗೆ ಕೊನೆ ಕೊನೆಗೆ ಹೆಂಗಾಗ್ಬಿಡುತ್ತೆ ಅಂದ್ರೆ ರಿಕವರಿ ಮಾಡ್ಕೊಂಬಿಡೋಣ ಅಂತ ಹೋಗ್ತಾನೆ. ಆ ರಿಕವರಿನೂ ಆಗಲ್ಲ. ಅದಕ್ಕೆ ಸಾಲ ಮಾಡಿ ಸಾಲ ಮಾಡಿ ಸಾಲ ಬೆಟ್ಟದಷ್ಟಾಗಿರುತ್ತೆ, ಎಲ್ಲ ಹೋಗುತ್ತೆ ಅಲ್ವಾ. ಸೊ ನೆಕ್ಸ್ಟ್ ಏನಂದ್ರೆ ನಿಮ್ಮ ಮಕ್ಕಳ ಕೈಲಿ ಫೋನ್ಗಳನ್ನ ಕೊಟ್ಟಿರ್ತೀರಲ್ವಾ, ಮಕ್ಕಳು ಏನ್ ಅಪ್ಲಿಕೇಶನ್ ಯೂಸ್ ಮಾಡ್ತಿರ್ತಾರೆ, ಏನ್ ಯೂಸ್ ಮಾಡ್ತಿದ್ದಾರೆ, ವಾರಕ್ಕೋ ಹತ್ತು ದಿವಸಕ್ಕೋ ಯಾವಾಗಲೂ ಫ್ರೀ ಇದ್ದಾಗಲೂ ಮೊಬೈಲ್ ಎತ್ಕೊಂಡು ಒಂದ್ಸಲ ಅಬ್ಸರ್ವ್ ಮಾಡಿ, ಏನ್ ಅಪ್ಲಿಕೇಶನ್ಸ್ ಯೂಸ್ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ, ಏನ್ ಬಿಡ್ತಿದ್ದಾರೆ ಅಂತ. ಅದ್ರ ಜೊತೆಗೆ ಈ ಫೇಕ್ ಲೋನ್ ಬೇರೆ, ಏನೋ ಅವಸರಕ್ಕೆ ಲೋನ್ ತಗೋತೀರಾ, ಆ ಅದ್ರ ಆ ಇದರಿಂದ ನಿಮ್ಗೆ ಸ್ಕ್ಯಾಮ್ ಮಾಡ್ತಾರೆ. ಅದ್ರ ರಿಲೇಟೆಡ್ ನಾನು ತುಂಬಾ ವಿಡಿಯೋಸ್ ಮಾಡಿದ್ದೀನಿ, ಹೋಗೊಂದ್ಸಲ ವಿಡಿಯೋಸ್ನ ನೋಡಿ. ಸೊ ಇದಿಷ್ಟು. ಇದ್ರ ಜೊತೆಗೆ <clears throat> ಬೆಟ್ಟಿಂಗ್ apps ಬ್ಯಾನ್ ಮಾಡಬೇಕು ಅನ್ನೋದು ಸುಮಾರು ನೀವೆಲ್ಲ ಸುಮಾರು ಜನ ನಿಂತ್ಕೊಂಡು ಹೋರಾಟ ಮಾಡಿ, ಅದಕ್ಕೆ ಏನೇನಾದ್ರೂ ಹೆಚ್ಚೆಚ್ಚು ಜನ ನಿಂತ್ಕೊಂಡು ಮಾತಾಡಿ, ದೊಡ್ಡ ದೊಡ್ಡವರೆಲ್ಲ ನಿಂತ್ಕೊಂಡು ಮಾತಾಡಿದ್ರೆ ಅದು ಸರಿ ಹೋಗ್ಬೋದು. ಅದು ಬಿಟ್ಟರೆ ಮೇಯ್ನ್ ಏನಂದ್ರೆ ಅಲ್ಲಿ ಗಂಟ ನಾವು ಕಾಯೋ ಅವಶ್ಯಕತೆ ಇಲ್ಲ. ನಿಮ್ಮ ಮೈಂಡ್ನ ನೀವು ದೃಢವಾಗಿ ಇಟ್ಕೊಳ್ಳಿ. ಯಾವುದೇ ಶಾರ್ಟ್ ಪೀರಿಯಡ್ ಅಲ್ಲಿ ನಾವು ದುಡ್ಡು ಮಾಡೋಕ್ಕಾಗಲ್ಲ. ಈ ಬೆಟ್ಟಿಂಗ್ ಆ್ಯಪ್ ಅನ್ನೋದು ಏನಿದೆ, ಇದು ಒಂದು ಕಂಪ್ಯೂಟರೈಸ್ಡ್ ಸಿಸ್ಟಮ್ಯಾಟಿಕ್ ಸ್ಕ್ಯಾಮ್. ನಾವು ಇದ್ರೊಳಗಡೆ ಹೋಗ್ಬಾರ್ದು ಅಲ್ವಾ. ಕೆಲವೊಬ್ರ ಕೆಲವೊಬ್ರೆಲ್ಲ ನೋಡಿ, ನಾನು ತುಂಬಾ ಜನ ನೋಡಿದ್ದೀನಿ, ನಾಲ್ಕು ಲಕ್ಷ ಐದು ಲಕ್ಷ ಕಳೆದಿರ್ತಾರೆ. ಏನ್ ಎಲ್ಲೆಲ್ಲೋ ಸಾಲ ತಗೊಂಡ್ಬಿಟ್ಟಿರ್ತಾರೆ, ಮನೆಯವ್ರನ್ನೇನೋ ತೋರಿಸ್ಬಿಟ್ಟು ಸಾಲ ತಗೊಂಡ್ಬಿಟ್ಟಿರ್ತಾರೆ, ಅಥವಾ ಹೆಂಡತಿ ಒಡವೆ ತೋರಿಸ್ಬಿಟ್ಟು ಸಾಲ ತಗೊಂಡಿರ್ತಾರೆ. ಅವ್ರ ಮನೆಯವ್ರಿಗೆ ಗೊತ್ತಿರೋದೇ ಇಲ್ಲ ಇವ್ರು ಸಾಲ ತಗೊಂಡಿರೋದು. ಎಲ್ಲ ಆಗಿ ಮುಗ್ದೋದ್ಮೇಲೆ ಮನೆಗೆ ಬಂದು ಓದ್ಕೊಂಡ್ಬಿಡ್ತಾರೆ, ಇಲ್ಲೆಲ್ಲ ಓಡೋಗ್ಬಿಡ್ತಾರೆ. ತೊಂದರೆ ಆಗೋದು ಯಾರಿಗೆ? ನಿಮ್ಮ ಅಪ್ಪ ಅಮ್ಮಂಗೆ ತೊಂದರೆ, ಮದ್ವೆ ಆಗಿರೋರು ಅಂದ್ರೆ ಅವ್ರ ಹೆಂಡತಿದಿರ್ಗೆ ತೊಂದರೆ. ಇವಾಗೆಲ್ಲ ಕಾಯಲ್ಲ ಬಿಡಿ ಜಾಸ್ತಿ, ಆ ಹೂ ಅಂದ್ರೇನೆ ಡೈವೋರ್ಸ್ ತಗೋತಾರೆ. ಇವಾಗೆಲ್ಲ ಆ ಥರ ಎಲ್ಲ ಕಾಯೋದೇ ಇಲ್ಲ ಜನ ಜಾಸ್ತಿ. ತೀರಾ ತೊಂದರೆ ಆದ್ರೆ ಡೈವೋರ್ಸ್ ತಗೊಂಡು ಹೋಗ್ತಾ ಇರ್ತಾರೆ, ಇಡೀ ಜೀವನನೇ ಬರ್ಬಾತಾಗಿ ಹೋಗುತ್ತೆ. ಒಂದು ಸಲ ಕೂತು ಯೋಚನೆ ಮಾಡಿ, ಯಾವುದೇ ಅಪ್ಲಿಕೇಶನ್ ಲಾಗಿನ್ ಮಾಡೋ ಮುಂಚೆ ಕುತ್ಕೊಂಡು ಯೋಚನೆ ಮಾಡಿ.
ಎಷ್ಟು ಜನ ಲೈಫ್ ಹಾಳಾಗಿದೆ ಅಂತ ನ್ಯೂಸಲ್ಲೆಲ್ಲ ನೋಡ್ತಾ ಇರ್ತೀರ. ಬೆಟ್ಟಿಂಗ್ ಆ್ಯಪಲ್ಲಿ ಇದ್ನಂತೆ, ಗ್ಯಾಂಬ್ಲಿಂಗ್ ಆಡ್ತಿದ್ನಂತೆ, ಸೂಸೈಡ್ ಮಾಡ್ಕೊಂಬಿಟ್ಟ. ಅದೆಲ್ಲ ಯಾಕಾಗುತ್ತೆ? ಯಾಕೆಂದ್ರೆ ದುಡ್ಡು ಬರುತ್ತೆ, ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಸಾಲ ಮಾಡಿ ಆಡಿ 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 ರಿಕವರಿ ಮಾಡಕ್ ಹೋಗಿನೇ ಲಕ್ಷಾಂತರ ರೂಪಾಯಿ ಕಳೆದು ಬಿಡ್ತಾರೆ. ಎಷ್ಟೋ ಜನ ಜಮೀನ್ ಕಳೀತಾರೆ, ಸೈಟ್ಗಳು ಕಳೀತಾರೆ, ಮನೆ ಮಠ ಎಲ್ಲ ಮಾರ್ಕೋತಾರೆ. ಕೊನೆಗೆ ಹುಟ್ಸಿರೋ ಮಕ್ಕಳಿಗೆ ತಿನ್ನಕ್ಕೆ ಅನ್ನ ಇರಲ್ಲ, ಅವೆಲ್ಲೋ ಬೇಡ್ಕೊಂಡಿರ್ತವೆ. ಈ ರೀತಿ ಎಲ್ಲ ಹೋಗ್ತದೆ ಜೀವನ ಬೆಟ್ಟಿಂಗ್. ಸೊ ದುರಾದೃಷ್ಟ ಅಂದ್ರೆ ಈ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಆ್ಯಂಡ್ ನಿಮ್ಮ ಫೇವ್ರೆಟ್ ಕ್ರಿಕೆಟ್ ಲೀಡರ್ಸ್ಗಳೇನಿದ್ದಾರೆ, ನಿಮ್ಮ ಫೇವ್ರೆಟ್ ಇರ್ತಾರಲ್ಲ ಅವರು, ಅವರೆಲ್ಲ ಡೈರೆಕ್ಟ್ ಓಪನ್ ಆಗಿ ಪ್ರಮೋಷನ್ ಮಾಡ್ತಾರೆ. ಅವ್ರಿಗೇನು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತೆ, ಪ್ರಮೋಷನ್ ಮಾಡ್ತಾರೆ ಅಲ್ವಾ? ಅವ್ರು ಟಿ ಶರ್ಟ್ ಮೇಲೆ ದೊಡ್ಡ ದೊಡ್ಡದಾಗಿ ಪ್ರಮೋಷನ್ ಹಾಕೊಂಡಿರ್ತಾರೆ. ನಮ್ಮ ಟೀಮಿಗೆ ಜಾಯ್ನ್ ಆಗಿ, ಈ ಟೀಮ್ನಲ್ಲಿ ಈ ಟೀಮ್ನ ಮಾಡ್ಕೊಳ್ಳಿ, ಈ ಟೀಮ್ನ ಮಾಡ್ಕೊಳ್ಳಿ, ಬೋನಸ್ ಹತ್ತು ಸಾವಿರ, ಎರಡು ಸಾವಿರ ಬೋನಸ್, ಐದು ಸಾವಿರ ಬೋನಸ್ ಕೊಡ್ತಾರೆ. ಯಾರಪ್ಪ ಮನೆದು? ಅದರಿಂದ ಗೊತ್ತು ಅವ್ರಿಗೆ ರಿಕವರಿ ಮಾಡೋದು. ಸುಮ್ ಸುಮ್ಮನೆ ನೋಡಿ, ಇವಾಗ ಒಂದು ನೂರು ಜನ ಲಾಗಿನ್ ಮಾಡ್ತಾರೆ ಅಂದ್ರೆ ನೂರು ಜನಕ್ಕೂ ಎರಡೆರಡು ಸಾವಿರ ರೂಪಾಯಿ ಒಂದು ಎಂಟ್ರಿ ಬೋನಸ್ ಕೊಡಬೇಕು ಅಂದ್ರೆ ಅವ್ನು ಎಷ್ಟು ಮನೆ ಹಾಳು ಮಾಡಿರ್ಬೇಡ ಅಲ್ವಾ? ನೂರು ಜನಕ್ಕೆ ಎರಡೆರಡು ಸಾವಿರ ಅಂದ್ರೆ ಎಷ್ಟು ಲಕ್ಷ ರೂಪಾಯಿ ದುಡ್ಡಾಯ್ತು ಅಲ್ವಾ? ಆದಷ್ಟು ನಾನು ಇನ್ನೊಂದು ಹೇಳಂದ್ರೆ, ಕೆಲವೊಬ್ರು ಆಲ್ರೆಡಿ ಗ್ಯಾಮ್ಲಿಂಗ್ ಬಿದೋಗಿರ್ತೀರಾ, ಆಡಿರ್ತೀರಾ, ಏನೋ ಬರುತ್ತೆ ಗಿರುತ್ತೆ ಅಂತ ಆಡ್ತಾ ಇರ್ತೀರಾ. ದಯವಿಟ್ಟು ದಯವಿಟ್ಟು ಇವತ್ತಿಗೆ ಇಲ್ಲಿಗೆನೆ ಈ ವಿಡಿಯೋ ನೋಡಿದಾಗ್ಲೇನೆ ನಿಲ್ಲಿಸ್ಬಿಡಿ. ಐದು ಲಕ್ಷ ಇಲ್ಲ ಹತ್ತು ಲಕ್ಷ ದುಡ್ಡೋಗಿರ್ಲಿ, ಎಲ್ಲೋ ನನ್ ಗೊತ್ತಿಲ್ದಂಗೆ ಕಳೆದೋಯ್ತು ಅಂತ ಅನ್ಕೊಂಡು ಬಿಟ್ಬಿಡಿ. ಅದನ್ನು ರಿಕವರಿ ಮಾಡಬೇಕು ಇಲ್ಲ ಸಂಪಾದನೆ ಮಾಡಬೇಕು ಅಂತ ಮೈಂಡ್ ಸೆಟ್ ಇಟ್ಕೊಂಡು ಮತ್ತೆ ಆ ಕಡೆಗೆ ಹೋಗೋಕೆ ಹೋಗ್ಬಿಡಿ. ಸೊ ಇಷ್ಟೇ ರಿಕವರಿ. ನೀವು ಹೊರಗಡೆ ಬರಬೇಕು ಅಂದ್ರೆ ಇದು ಇಷ್ಟೇ ಮಾಡ್ಬೇಕು, ನೀವು ಇನ್ನೇನೂ ಇಲ್ಲ. ಹೊರಗಡೆ ಬರ್ ನೀವು ಬೆಟ್ಟಿಂಗ್ ಆ್ಯಪಲ್ಲಿ ನಾನು ತಗೊಳಕೊಂಡಿದ್ದೀನಪ್ಪ, ಕೆಲವೊಬ್ಬರೆಲ್ಲ ಅಡಿಕ್ಟ್ ಆಗೋಗ್ಬಿಡ್ತಾರೆ. ಅಡಿಕ್ಷನ್ ಅದೊಂಥರ ದೊಡ್ಡ ಅಡಿಕ್ಷನ್. ಹೆಂಗೆ ಸಿಗರೇಟ್ಗೆ ಅಡಿಕ್ಷನ್ ಆಗ್ತಾರೆ, ಎಣ್ಣೆಗೆ ಅಡಿಕ್ಷನ್ ಆಗಿರ್ತಾರೆ, ಆ ಥರ ಅದೊಂದು ಬೆಟ್ಟಿಂಗ್ ಒಂದು ಅಡಿಕ್ಷನ್. ಡಿಪ್ರೆಸ್ಡ್ ಆಗೋದ್ರಂತೂ ನಿಮ್ಮ ಲೈಫ್ ಎಷ್ಟೋ ಜನ ಹೋಗಿ ನಿಮಾನ್ಸಲ್ಲಿ ಸೇರ್ಕೊಂಡ್ಬಿಡ್ತಾರೆ, ಆಡಿ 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 ಆಡಿ. ಸೊ ಇಷ್ಟೇ. ಮನೆಯವರು ಸ್ವಲ್ಪ ಮಕ್ಕಳ ಕೈಲಿ ಮೊಬೈಲ್ ಕೊಟ್ಟಾಗ ಆ ಮೊಬೈಲಲ್ಲಿ ಏನು ಯೂಸ್ ಮಾಡ್ತಿದ್ದಾರೆ, ಯಾವ್ಯಾವ ಅಪ್ಲಿಕೇಶನ್ ಇಟ್ಕೊಂಡಿದ್ದಾರೆ, ಏನು ಮಾಡ್ತಿದ್ದಾರೆ, ಏನು ಬಿಡ್ತಿದ್ದಾರೆ ಅನ್ನೋ ಚೆಕ್ ಮಾಡಿ ಅಲ್ವಾ? ದೊಡ್ಡವರು ನೀವು ಯಾರು ಆಡಿ ಕಳ್ಕೊಂಡಿರ್ತೀರಲ್ಲ ಅಣ್ಣ, ದಯವಿಟ್ಟು ನೀವು ಒಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾರು ಆಡಕ್ಕೆ ಹೋಗೋರ್ಗೆ, ಆ ಥರ ಆಡ್ತಾ ಇರೋರ್ಗೆ ಒಂದು ಮೋಟಿವೇಟ್ ಆಗಲಿ. ದಯವಿಟ್ಟು ಯಾರು ಬೆಟ್ಟಿಂಗ್ ಆ್ಯಪ್ಸ್ನ ಆಡಬೇಡಿ. ಈ ಕೆಲವೊಬ್ರು ಯೂಟ್ಯೂಬ್ ಇನ್ಫ್ಲೂಯೆನ್ಸರ್ಗಂತೂ ಮೂರು ಬಿಟ್ಟು ನಿಂತವ್ರೆ, ಇನ್ಫ್ಲೂಯೆನ್ಸರ್ ಅಂತ ಇನ್ಫ್ಲೂಯೆನ್ಸರ್ ಅಂತಾರೆ, ಮೂರು ಬಿಟ್ಟು ನಿಂತವ್ರೆ.
ಯಾಕೆಂದ್ರೆ ನಾರ್ಮಲ್ ಯಾವುದೋ ಒಂದು ಪ್ರಮೋಷನ್ ಮಾಡಿದ್ರೆ ಎರಡು ಸಾವಿರನ ಐದು ಸಾವಿರ ದುಡ್ಡು ಕೊಡ್ತಾರೆ. ಈ betting apps ಎಲ್ಲ ಮಾಡಿದ್ರೆ ನಿಮಗೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಇಮಿಡಿಯೇಟ್ಲಿ ಎರಡು ನಿಮಿಷದ ವಿಡಿಯೋ ಕೊಡ್ತಾರೆ. ಯಾವುದೇ ಇನ್ಫ್ಲೂಯೆನ್ಸರ್ಸು, ಗೊತ್ತಾಯ್ತಾ, ಯಾವುದೇ ಇನ್ಫ್ಲೂಯೆನ್ಸರ್ಸು ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡಿದ್ರೆ ಅವ್ರ ಐ ಡಿನ ಹೋಗಿ ರಿಪೋರ್ಟ್ ಮಾಡಿ, ಬುದ್ಧಿ ಕಲಿಸಿ. ನೀವು ಜನಗಳು ನೋಡೋ ಜನಗಳು ನೀವು ಮಾಡಿದ್ರೆ ಮಾತ್ರನೇ ಅದು ಸಾಧ್ಯ. ಅದು ಬಿಟ್ಟರೆ ನಾರ್ಮಲ್ ಆಗಿ ನೋಡಿ, ಯೂಟ್ಯೂಬಲ್ಲಿ ಆ್ಯಡ್ಸ್ ರನ್ ಆಗುತ್ತಲ್ವಾ, ಫೇಸ್ಬುಕ್ಕಲ್ಲಿ ಆ್ಯಡ್ಸ್ ರನ್ ಆಗುತ್ತಲ್ವಾ, ಅದು ಯಾವುದೂ ನಮ್ಮ ಕೈಲಿ ಇರೋದಿಲ್ಲ. ಈಗ ನೋಡಿ, ನಮ್ಮ ಆ್ಯಡ್ ಮೇಲೂ ಅದು ಆಟೋಮೆಟಿಕ್ ರನ್ ಆಗುತ್ತೆ. ಸೊ ನಾನು ದಯವಿಟ್ಟು ಹೇಳ್ತೀನಿ, ಯಾವುದೇ ಆ್ಯಡ್ ಬಂದ್ರೂ ಆ್ಯಡ್ನ ಸ್ಕಿಪ್ ಮಾಡಿ. ನೀವು ವಿಡಿಯೋ ನೋಡೋಕೆ ಬಂದಿದ್ರೆ ವಿಡಿಯೋ ನೋಡ್ಕೊಂಡು ಮುಂದಕ್ಕೆ ಹೋಗಿ. ಯಾವ್ದು ನೆಸೆಸರಿ ಅಪ್ಲಿಕೇಶನ್ಸ್ ಏನು ಬರುತ್ತೆ, ಝೊಮ್ಯಾಟೋದು ಬರುತ್ತೆ, ಸ್ವಿಗ್ಗಿದು ಬರುತ್ತೆ, ಮೀಶೋದು ಬರುತ್ತೆ, ಮಿಂಟ್ರಾದ್ ಬರುತ್ತೆ, ಇಂಥದ್ದು ಯೂಸ್ಫುಲ್ ಅದು. ಹಾ ಆ್ಯಡ್ಸ್ನ ನೋಡ್ತೀರಾ, ನಿಮಗೆ ಇಂಪ್ರೆಸ್ ಆಗ್ತೀರಾ, ನೀವು ಅದನ್ನು ಯೂಸ್ ಮಾಡ್ಬೋದು. ಈ ಬೆಟ್ಟಿಂಗ್ ಬಂದರೆ ಅದನ್ನು ಕೆಲವೊಬ್ರು ನೋಡಿ, ನಾರ್ಮಲಾಗಿ ಕೆಲವರೆಲ್ಲ ಪ್ರಮೋಟ್ ಮಾಡಲ್ಲ, ಅಂಥವ್ರ ಯೂಟ್ಯೂಬ್ ವಿಡಿಯೋ ಮೇಲೂ ಅದು ಆ್ಯಡ್ ರನ್ ಆಗುತ್ತೆ ಅಲ್ವಾ. ಸೊ ಅದು ಅವ್ರ ತಪ್ಪಿರೋದಿಲ್ಲ, ಯೂಟ್ಯೂಬಿಂದ ಬರೋದು. ಸೊ ಇಷ್ಟೇ, ಬೇರೆ ಏನಿಲ್ಲ. ಆದಷ್ಟು ಈ ಬೆಟ್ಟಿಂಗು ಶಾರ್ಟ್ ಪೀರಿಯಡಲ್ಲಿ ದುಡ್ಡು ಮಾಡೋದು ಈ ಥರ ಮೈಂಡ್ಸೆಟ್ ಏನಾದ್ರು ಇಟ್ಕೊಂಡಿದ್ರೆ ಅದನ್ನ ಇವತ್ತೇ ತೆಗ್ದಾಕಿ. ಏನಾದರೂ ಒಂದು ಲಕ್ಷನೋ ಎರಡು ಲಕ್ಷನೋ ಕಳ್ಕೊಂಡಿದ್ರು ತೊಂದರೆ ಇಲ್ಲ, ಎಲ್ಲೋ ಗಾಡೀಲಿ ಹೋಗ್ಬೇಕಾದ್ರೆ ಬಿದ್ದೋಯ್ತು ಅಂತ ಅನ್ಕೊಂಬಿಡಿ. ಅಲ್ಲಿಗೆ ಇವತ್ತಿಗೇನೆ ಇಲ್ಲಿಗೇನೆ ಅದನ್ನು ನಿಲ್ಲಿಸ್ಬಿಡಿ, ಯಾವತ್ತೂ ನೀವು ರಿಕವರಿ ಮಾಡೋಕ್ಕಾಗಲ್ಲ. ಸೊ ಇದಿಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನನ್ನ ಚಾನಲ್ಗೆ ಆಲ್ಮೋಸ್ಟ್ ಒಂದು ಮೂರು ಸಾವಿರ ಜನ ಸಬ್ಸ್ಕ್ರೈಬರ್ ಪ್ರೀತಿಯಿಂದ ತುಂಬ ಖುಷಿ ಆಗ್ತಿದೆ ನನಗೆ. ಬೇಗ ಬೇಗ ಒಂದು ಮೂರು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದ್ರ ಜೊತೆಗೆ ಮಾನಿಟೈಸೇಷನ್ ಆಗಿ ಮಾನಿಟೈಸೇಷನ್ ಆಗಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ ಆಗಿತ್ತು. ಈಗ ಫಸ್ಟ್ ಪೇಮೆಂಟ್ ಕೂಡ ಬಂದಿದೆ, ಅದೊಂದು ಖುಷಿ ಇದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.